ಹಾರ್ಬರ್ಗೆ ಹೋಗ್ತಾ ಇದ್ದೀವಿ. ಮಲ್ಪೆ ರೋಡ್ ಇದು. ಮುಂದ್ಗಡೆ ನಮ್ಮ ಅಣ್ಣ ಹೋಗ್ತಾ ಇದ್ದಾನೆ ಇನ್ನೊಂದು ಗಾಡಿನಲ್ಲಿ, ನಾವು ಹಿಂದ್ಗಡೆ ಹೋಗ್ತಾ ಇದ್ದೀವಿ. ಇದು ನಾನು. <laughs> ಏನ್ ಹೇಳಿದ್ದು?
Malpe fish trade centre.
ಹಾ, ಮಲ್ಪೆ ಫಿಶ್ ಟ್ರೇಡ್ ಸೆಂಟರ್ ಮಲ್ಪೆದು ನೋಡಿ.
Medicines ಎಲ್ಲ.
ಈಗ ಜಸ್ಟ್ ನಾನು ಮಲ್ಪೆ ಈಶ್ವರ್ ಅವ್ರನ್ನ ನೋಡಿದೆ ಆ್ಯಂಬುಲೆನ್ಸ್ನಲ್ಲಿ. ಆ್ಯಕ್ಚುಲಿ ಅದೊಂದು ಪೇಷಂಟ್ ತುಂಬ ಸೀರಿಯಸ್ ಆಗಿಬಿಟ್ಟಿದ್ರು.
ಇಲ್ಲೇ ಇದೆ ನೋಡು ಆಮೇಲೆ.
ಆ್ಯಂಬುಲೆನ್ಸ್ ನೋಡಿ, ಇಲ್ಲೇ ಇದೆ ಆ್ಯಂಬುಲೆನ್ಸ್, ನೋಡ್ಬೋದು. ಈಗ ಜಸ್ಟ್ ಇನ್ನೇನು ಹಾರ್ಬರ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ ಈಗ.
ಈ ಕಾರಲ್ಲಿ ಬಂದಿದೆ.
ಹಾ, ನೋಡ್ಬೋದು ಎಲ್ಲ ಫಿಶ್. ಆ್ಯಕ್ಚುಲಿ ಈಶ್ವರ್ ಅವರು ಅಲ್ಲಿದ್ರು, ಮಾತಾಡ್ಸೋದಕ್ಕೆ ಆಗಿಲ್ಲ, ತುಂಬ ಅವರು ಟೆನ್ಷನಲ್ಲಿದ್ದರು. ಸೊ ಪೇಷಂಟ್ನ ಹಾಸ್ಪಿಟ್ಲಿಗೆ ಸೇರಿಸ್ತಾ ಇದ್ರು. ಹಾಗೆ ಆ ಜಾಗದಲ್ಲಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿರೋಲ್ಲ ಅಂತ ಹೇಳಿ ನಾನು ಮಾಡಕ್ಕೆ ಹೋಗಲಿಲ್ಲ.
ಮಾಡ್ತೀನಿ ಕೇಳ್ತಾರೆ ನಾನು.
ಹೌದಾ? ಅಂಜಲ್ ಅಂಜಲ್
ಸ್ಮೆಲ್ ಬರ್ತಾ ಇದೆ ಅಂಜಲ್ ಹತ್ರ.
ಅಂಜಲ್ ಅಂಜಲ್ ಹಾಗೆ ಒಂದು ಫೋಟೋ. ಜಾರತ್ತೆ, ಹುಷಾರು.
ಬೈತಾರೇನೋ,
ಏನಿಲ್ಲ,
ಬೈತಾರೇನೋ.
ಅಲ್ಲಿ ಬೋಟ್ ಹತ್ರ ಹುಷಾರು, ಸೈಡಲ್ಲಿರು. ಈ ಕಡೆ ಬಾ, ಆ ಕಡೆ ಹೋಗ್ಬೇಡ. ಸ್ವಲ್ಪ ಹೊತ್ತು ಇಡು ಹಂಗೆ.
ಯಾಕೆ ಬರಲ್ಲ, ಬರತ್ತೆ.
ಹಾ.
ಇದು ಈಗ ತಾನೇ ಬೋಟಲ್ಲಿ ಮೀನ್ ಬಂದಿದೆ ನೋಡೋದು, ಈಗ ತಾನೇ ಬಂದಿದೆ. ಅದು ಮೀನ್ ಹೆಸರೇನು?
ಮತ್ತೆ ಅಲ್ಲ, ಮತ್ತೆ ಅಲ್ಲ, ಬೇರೆ ಡ್ಯಾಮೇಜ್. ಫ್ರೆಶ್ ಆಗಿರೋ ಮೀನು ಒಳಗಡೆ ಇರುತ್ತೆ.
ಹಾ, ನೋಡು, ಅದೆಲ್ಲ ಜಾರುತ್ತೆ. ಇದೆಲ್ಲ ಡ್ಯಾಮೇಜ್ ಮೀನಾ?
ಲೈಟಿಗೆ.
ಬೋಟ್ ನೋಡಿ ಹೇಗಿದೆ. ನಮ್ ಕರಾವಳಿ ಅಂದ್ರೆ ಕರಾವಳಿ.
ನೈಟ್ ಇದು ಬೆಳಗ್ಗೆ ಬರೋ.
ಬರೀ ಬಾಂಗ್ಡಾನೆ ಬಿದ್ದಿದೆ ಅಲ್ಲ.
ಇದು ಯಾವಾಗ ಹೋಗ್ತದೆ ಅಂತ ಗೊತ್ತಿಲ್ಲ. ಏನೋ ಟಾಯ್ಲೆಟ್ ಎಲ್ಲ ಇದೆ. ವಿಡಿಯೋ ಇದೆ ನನ್ನ ಹತ್ರ.
ಹೌದಾ? ಹೋಗಿದ್ದಾ ಬೋಟ್ ಒಳಗಡೆ? ಹೊಸ ಬೋಟ್ ಇದೆ.
ಹಾಂ, ಮೊನ್ನೆ ಕೆಲಸ ಮಾಡ್ಕೊಂಡು ಬಂದೆ. ಇದರಲ್ಲಿ ಸ್ವಲ್ಪ ಸೀಗಡಿ ಚಿಕ್ಕ ಚಿಕ್ಕದು ಮೀಡಿಯಮ್ ಅದೆಲ್ಲ ಬರೋದು ಇದರಲ್ಲೇ.
ಮೀನಿದು ಯಾವುದೋ ಮೀನಿದು.
ಆರನೇ ಆರನೇ ಆರನಲ್ಲ, ಪಲ್ಚರ್ ಪಲ್ಚರ್
ಆರನ್ನ ಬಲ್ಚರ ಏನೇನೋ ಮೀನು ಹೇಳ್ತೀವಿ, ಆರನ್ನು ಬಲ್ಚರು.
ಅದೆಲ್ಲ ಒಂದೇ ಥರ ಇರುತ್ತೆ. ಮಂಗಳೂರು ಬರುತ್ತೆ ಪಲ್ಚರ್.
ಈ ಸೀಗಡಿ ನೋಡಲ್ಲ, ತುಂಬಾ ಚಿಕ್ಕದಲ್ಲ. ನೋಡು, ರಿವರ್ಸ್ ಗೇರ್ ಹೊಡಿಯೋದು ನೋಡಿ.
ಫ್ರಂಟಲ್ಲಿ ಸ್ಪೀಡಾಗಿ ಬರ್ತಾರಲ್ಲ, ಅವಾಗ ಇಲ್ಲಾಂದ್ರೆ ತುಂಬ ಡಿಕ್ಕಿ ಆಗುತ್ತೆ.
ರಿವರ್ಸ್ ಹೊಡ್ಕೊಂಡು ಹೋಗೋದಾ?
ರಿವರ್ಸ್ ಗೇರ್ ಹಾಕಿ ರೈಸ್ ಮಾಡಿ.
ಚಲ್ ಚಲ್. ಇದ್ರಲ್ಲೂ ಮೀನಿದೆ ಅಲ್ಲ ನೋಡಿ. ಇವಾಗ ಇದ್ರಲ್ಲಿ ಮೀನಿದೆ, ಮೀನ್ ಬರ್ತಾ ಇದೆ ಎಲ್ಲ. ಮಾಲ್ ಎಳಿತಾರೆ ಈಗ. ತ್ರಿವೇಣಿ ಅಲ್ಲ ಬೋಟ್ ಹೆಸರು.
ಬಂತು ಮೀನು ಬಂತು.
ಅವನ ಇಲ್ಲಿ ಈ ಕಡೆ ಕೂತ್ಕೊಂಡಿದ್ದಾನೆ, ಮೊಬೈಲ್ ಇಟ್ಕೊಂಡು.
ಹಾ
ಅವನು ಸಾಹುಕಾರ ಬೋಟಿ, ಅವನು ದುಡಿಯೋದು.
ಓಕೆ ಓಕೆ.
ಹಂಗಿದ್ರೆ ಮಾತ್ರ. ಡಬಲ್ ಡ್ರೈವರ್ ಇರ್ತಾರೆ, ಫಸ್ಟ್ ಡ್ರೈವರ್, ಸೆಕೆಂಡ್ ಡ್ರೈವರ್ running ಇರ್ತಾರೆ.
ಹಾ,
ಅವನು ಒಳಗಡೆ ಒಂದು ಎರಡು ಮೂರು ಬಕೆಟ್ ಮೀನು ಎತ್ತಾನೆ ಫ್ರೆಶ್ ನೋಡಿ. ಆಮೇಲೆ ಪಾರ್ಟಿ ಯಾರು ಇರ್ತಾರೆ, ರೇಟ್ ಮಾಡೋದು, ಆಮೇಲೆ ಹೋಗೋದು. ರೋಡಿಗೆ ಬರ್ತಾರೆ.
ಅದೆಲ್ಲ ನಿಂತಿರೋದೆಲ್ಲ ಇವಾಗ ಮೀನ್ ಮೇಲೆನಾ ಅದು?
ಅದೆಲ್ಲ ಹೋಗಿ ಬಂದಿರೋದು.
ಇದು ಇವಾಗ ಮೀನ್ ಇದೆಯಾ ಇದು ಒಳಗಡೆ?
ಇದ್ರಲ್ಲಿ ಮೀನಿದೆ ಒಳಗಡೆ ಸ್ಟೋರೇಜ್.
ಒಳಗಡೆ ಇದೆ ಇವಾಗ ಎತ್ತುತ್ತಾರಾ? ಈ ಕಡೆನೇ ಬರುತ್ತೆ. ಈಗ ದಡಕ್ ಬರ್ತಾ ಇದೆಯಲ್ಲ ಇದು,
ಯಾವುದು ಇದು? ಈ ಕಡೆ ಟಚ್ ಮಾಡ್ತಾರೆ.
ಟಚ್ ಮಾಡ್ತಾರಲ್ಲ. ಹ್ಮ್.
ಅದು ಬರೋದು ಲೈ ಎಲ್ಲ ಮಾಡುವಾಗ ಒಂದು ಮೂರುವರೆ ನಾಲ್ಕು ಕೋಟಿ ಆಗುತ್ತೆ.
ಹಾ,
ಬಲೆಗೇನೆ ಜಾಸ್ತಿ ಆಗುತ್ತೆ, ಒಂಬತ್ತು ಒಂಬತ್ತು ಲಕ್ಷ ಅದಕ್ಕೇನೆ ಆಗುತ್ತೆ. ಆ ಬಲೆಗ ಐವತ್ತು ಲಕ್ಷ.
ಎಲ್ಲ ಒಳಗಡೆ ಇದಾವೆ ಇವಾಗ. ಸ್ಟೋರೇಜ್ ಓಪನ್ ಆಯ್ತು. ಇದ್ರಲ್ಲಿ ಸೀಗಡಿ ಬಂದಿದೆ.
ಅದರಲ್ಲಿ ಬರೀ ಮೀನು ಎತ್ತಿದ್ರೆ ಮೊದಲೇ ದೊಡ್ಡ ದುಡ್ಡು ಸಿಕ್ಕರೆ ಅವ್ರು ಕೊಡಲ್ಲ, ಅದು ಮಾರ್ಕೆಟಿಂಗ್ ಅದು.
ಸೀಗಡಿ ಸಿಕ್ಕಿದ್ರೆ
ಸ್ಪೀಡ್ ಕೊಟ್ಟ ಕೊಡು ರೈಟ್.
ಸ್ಪೀಡ್ ಸ್ಪೀಡ್ ಕೊಟ್ರು ನೋಡು. ಹ್ಮ್,
ಇವಾಗ ಹೊಗೆ ಹೆಂಗ್ ಬರುತ್ತೆ?
ಎಲ್ಲಿ ಇವಾಗ ಫಿಶಿಂಗ್ ಹೋಗ್ತಾ ಇದ್ದಾವೆ.
ಎಲ್ಲ ಮಾಡಿದೆ. ಹಂಗೆ ಹೋಗೋಣ. ಈ ಕಡೆ ಬಾ, ಫ್ರೀ ಫ್ರೀ.
ಪ್ರವೀಣ, ಪ್ರವೀಣ್, ಪ್ರವೀಣ್. ಸೀಗಡಿ ನೋಡ್ಬೋದು, ಸಾವಿರದ ಇನ್ನೂರು ರೂಪಾಯಿ ಕೊಟ್ವಿ ಇಷ್ಟಕ್ಕೆ.
ಪ್ರಾನ್ಸ್.
ಸಾವಿರದ ಇನ್ನೂರು ರೂಪಾಯಿ. ಆದ್ರೆ ಗುಡ್ಡೆ ಇಟ್ಟಿದ್ರು. ಇದು ಎಷ್ಟು ಕೆ ಜಿ ಇದೆ ಅಂತ ಗೊತ್ತಿಲ್ಲ, ನೋಡ್ಬೇಕೀಗ. ಮೂರು ಕೆ ಜಿಗೆ ಸಾವಿರದ ಇನ್ನೂರು ರೂಪಾಯಿ ಕೊಟ್ವಿ. ಮುಗೀತು. ಈಗ ಗಾಡಿ ಎಕ್ತಾ ಇದ್ದೀವಿ, ರಿಟರ್ನ್ ಈಗ ಹೋಗ್ತಾ ಇದ್ದೀವಿ ಮನೆ ಕಡೆ.
ಇದೆಲ್ಲ ಬೆಂಗಳೂರಿಗೆ ಇಂಪೋರ್ಟ್ ಆಗುತ್ತೆ.
ತುಂಬ ಮೀನು. ಹಾಂ, ಇಂಪಾರ್ಟೆಂಟ್ ಎಕ್ಸ್ಪೋರ್ಟ್ ಆಗುತ್ತೆ ಎಲ್ಲ ಕಡೆ, ಬ್ಯಾಂಗ್ಳೂರ್ಗೆ ಎಲ್ಲ ಕಡೆ ಎಕ್ಸ್ಪೋರ್ಟ್ ಇಲ್ಲಿಂದ ಆಗುತ್ತೆ.
ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಬೆಂಗಳೂರು.
ಬಟ್ ನಮ್ಮ ಬ್ಯಾಂಗ್ಳೂರ್ನಲ್ಲಿ ಒಂದು ಸ್ವಲ್ಪ ರೇಟ್ ಜಾಸ್ತಿನೇ. ಸೀಗಡಿ ಕೆ ಜಿಗೆನೆ ಸಾವಿರ ಏನೋ ಅನ್ಕೊತೀನಿ. ಇಲ್ಲಿ ಒಂದು ಗುಡ್ಡೆನಲ್ಲಿ ಒಂದು ಮೂರು ಕೆ ಜಿ ಎರಡೂವರೆ ಕೆ ಜಿ ಇರುತ್ತೆ. ಅದೇ ಸೀಸನ್ ಮೇಲೆ ಹೋಗುತ್ತೆ ಅಲ್ಲ, ಟ್ರಾನ್ಸ್ಪೋರ್ಟೇಷನ್ನೆಲ್ಲ ನೋಡಿ ಎಲ್ಲ ಸರಿ.
ಟ್ರಾನ್ಸ್ಪೋರ್ಟೇಷನ್ ಎಲ್ಲ.
ಇದು ನಿನ್ನೆ ಒಂದು ಎರಡು ಕೆ ಜಿ ತಂದಿದ್ವಿ, ಇವತ್ತೊಂದು ಮೂರು ಕೆ ಜಿ ತಿಂದು ನಾಳೆ ಬೆಂಗಳೂರಿಗೆ ಬಸ್ ಎಕ್ಕೋದು. ಹೊರಗಡೆ ಬಂದ್ವಿ.
ಸರ್ಪ ಸಂ ಸಂಸ್ಕಾರ ಅಂತಂದ್ರೆ
ಸರ್
ಅಜ್ಜಿ ಮುಟ್ಕೊಂಡ್ರ ಅದನ್ನ
ಗೊತ್ತಿಲ್ಲ,
ಒಳಗಡೆ
ಪಾತ್ರೆ ಇಸ್ಕೊಬೇಕಿತ್ತು, ಇವಾಗಲೇ ಇಸ್ಕೊಳೋದ ಆಮೇಲೆ ಇಸ್ಕೊಳೋದ.
ಈಗ ಆಗಲ್ಲ ಆಗಲ್ಲ. ಬಿಂದಿಗೆ ಇದ್ರ ಹತ್ರ ಆ ಥರ
ಹೊರಗಡೆ ಬಂದ್ವಿ ಈಗ. ಮನೆಗೆ ಹೋಗಿ ಈಗ ಬಿರಿಯಾನಿ ಮಾಡಿ ಚಿಕನ್ ಚಿಲ್ಲಿ ಮಾಡಿ ನೈಟಿಗೆ ಪ್ರಾನ್ಸ್ ಮಾಡಿಬಿಡ್ತೀನಿ.
ಬೀಚ್.
ಹಾಂ, ಬೀಚಿಗೆ ಹೋಗ್ಬೇಕು, ಬೀಚಿಗೆ ಹೋಗ್ಬೇಕು. ಮನೆ ಹತ್ರನೇ ಬೀಚ್ಗೆ ಫುಲ್ ಗ್ರೀನ್ರಿ ಇರುತ್ತೆ, ಫುಲ್ ಕಣ್ಣಿಗೆ ಒಂಥರ ಸೊಗಸು ಇವತ್ತು.
ಯಾಕೆ ಇವ್ರು ಎಲ್ಲಿ ನಿಲ್ಲಿಸ್ತಾರೆ?
ಹಾಂ, ಏನು ಇಲ್ಲೇಕೆ ನಿಲ್ಸ್ ಬೆಂಗಳೂರಿಂದ ಬರೋರು ಹೀಗೆ ಬರೋದು ಮಲ್ಪೆಗೆಲ್ಲ.
ಮತ್ತೆ ರೈಟ್
ಈ ಸರ್ಕಲಿಗೆ ಬಂದು ರೈಟ್ ಹೋದ್ರೆ Malpe,
right
right dead end left Malpe ಬೀಚ್ಗೆ.
ಹಾಂ,
ನಾನು ಆಗ್ಲೇ ಹೋಗುವಾಗ ಮಲ್ಪೆ ಫಿಶ್ ಟ್ರೇಡ್ನ ತೋರಿಸಿದ್ನಲ್ಲ, ಈಗ ತಿರ್ಗಾ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ.
Malpe food fest.
Malpe food fest ನಡೀತಾ ಇದೆ, ಅದು ನೈಟ್ ಸಾಯಂಕಾಲ ಶುರು ಆಗುತ್ತೆ.
ನಮ್ಮ ಕರಾವಳಿ. ವರ್ಷಕ್ಕೊಂದ್ ಎರಡು ಸತಿ ಬರ್ತೀವಿ. ಬಂದ್ರೆ ಮಾತ್ರ ಹೋಗಕ್ ಮನ್ಸಾಗಲ್ಲ ಬೆಂಗಳೂರಿಗೆ, ಆದ್ರೂ ಹೋಗ್ಬೇಕು. ಇಲ್ಲಿದು ಸ್ಮೆಲ್ಲು, ಇಲ್ಲಿದು ಗಿಡ ಮರ ಗಾಳಿ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ.
ಏ, ಇದು ಅಮಾವಾಸ್ಯೆ.
ನಾಳೆ ಅಮಾವಾಸ್ಯೆ ಇದೆ ಅಲ್ಲ, ಅಮಾವಾಸ್ಯೆಗೆ ಎಲ್ಲ ರೆಡಿ ಆಗ್ತಿದೆ ಇಲ್ಲಿ. ಹ್ಮ್. ಆಟ ಸಾಮಾನೆಲ್ಲ ನೋಡೋದು. ತೆಗೋ.
ಇದೆಲ್ಲ ಇದಕ್ಕೆಲ್ಲ ಬರ್ತಾರೆ ನೋಡಿ.